ಈ ಬಾರಿ ಮಹಾಶಿವರಾತ್ರಿ ಎಂದು ವಿಶೇಷವಾಗಿ ಶಿವಯೋಗ ರೂಪುಗೊಂಡಿದೆ. ಅಂದರೆ ನಿನ್ನೆ ಶಿವರಾತ್ರಿ ಮುಗಿದಿದೆ, ನಿನ್ನೆಯಿಂದ ಶಿವಯೋಗ ರೂಪುಗೊಂಡಿದೆ. ಶಿವಯೋಗವನ್ನು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದ್ದು, ಈ ರಾಶಿಯವರು ಅಪಾರ ಆರ್ಥಿಕ ಲಾಭ ಮತ್ತು ಪ್ರಗತಿಯನ್ನು ಪಡೆಯುವ ಸಾಧ್ಯತೆ ಇದೆ. ಹಾಗಾದರೆ ನಿನ್ನೆಯಿಂದ ಅಂದರೆ ಮಹಾಶಿವರಾತ್ರಿಯಿಂದ ಯಾವ ರಾಶಿಯವರಿಗೆ ಅದೃಷ್ಟ ಒಲಿದು ಬರ್ತಾ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಶಿವ ಶಿವ ಅಂದರೆ ಭಯ ಇಲ್ಲ, ಶಿವನ ನಂಬಿದರೆ ಕಷ್ಟ ಇಲ್ಲ. ಶಿವನು ತುಂಬ ಕರುಣಾಮಯಿ, ತನ್ನ ಭಕ್ತರಿಗೆ ಕೇಳಿದ್ದನ್ನು ಕೊಡುವಂಥ ಆತ. ಹಾಗಾಗಿ ವರ್ಷದಲ್ಲಿ ಒಂದು ದಿನ ಬರುವ ಮಹಾಶಿವರಾತ್ರಿ ಅಂದರೆ ನಿನ್ನೆ ಏನು ಮಹಾಶಿವರಾತ್ರಿ ಬಂದಿದೆ, ಭಕ್ತಿಯಿಂದ ಶಿವನನ್ನು ಆರಾಧಿಸಿದವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಈ ಬಾರಿ ಮಹಾಶಿವರಾತ್ರಿ ಏನು ನಿನ್ನೆ ನಡೆದಿದೆ, ಈ ದಿನ ಶಿವಯೋಗ ಕೂಡ ಪ್ರಾರಂಭ ಆಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾರಿ ಮಹಾಶಿವರಾತ್ರಿ ಎಂದು ಶಿವನ ನೆಚ್ಚಿನ ರಾಶಿಗಳಾದ ಐದು ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಹಾಗಾದರೆ ಆ ರಾಶಿಯವರು ಯಾರು ನೋಡ್ತಾ ಹೋಗೋಣ. ವೃಷಭ ರಾಶಿ. ಶಿವನ ನೆಚ್ಚಿನ ರಾಶಿ ಚಕ್ರದಲ್ಲಿ ವೃಷಭ ರಾಶಿ ಕೂಡ ಒಂದು. ಈ ಮಹಾಶಿವರಾತ್ರಿ ಎಂದು ಅಂದರೆ ನಿನ್ನೆ ಇಂದ ರೂಪುಗೊಂಡಂತಹ ಶಿವಯೋಗದ ಸಮಯದಲ್ಲಿ ವೃಷಭ ರಾಶಿ ಚಕ್ರದ ಜನರು ಹಠಾತ್ ಆರ್ಥಿಕ ಲಾಭವನ್ನು ಅಂದರೆ ನಿನ್ನೆಯಿಂದ ಅವರಿಗೆ ಲಾಭ ಪಡೆಯುವಂತಹ ಒಂದು ಅವಕಾಶಗಳು ಕೂಡ ಲಭಿಸ್ತಾ ಇದೆ. ಮತ್ತು ಈ ವೃಷಭ ರಾಶಿಯ ಜನರು ಮಹಾಶಿವರಾತ್ರಿಯಿಂದಲೇ ಅಂದರೆ ನಿನ್ನೆಯಿಂದಲೇ ತಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಹೆಚ್ಚು ಉತ್ತಮ ಆಗಿದೆ ಅಂತ ಅವರಿಗೆ ಭಾವಿಸುತ್ತೆ, ಅಂದರೆ ಗೊತ್ತಾಗುತ್ತೆ. ಅದೇ ಸಮಯದಲ್ಲಿ ದೀರ್ಘಕಾಲದವರೆಗೆ ವ್ಯಾಪಾರ ಮಾಡುವ ಬಗ್ಗೆ ಯೋಚಿಸ್ತಾ ಇದ್ದವರು ಕೂಡ ಈಗ ನೀವು ವ್ಯವಹಾರವನ್ನು ಪ್ರಾರಂಭಿಸೋದಕ್ಕೆ ಬಹಳ ಒಳ್ಳೆ ಟೈಮು. ಇನ್ನು ಶಿವನ ನೆಚ್ಚಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ಚಕ್ರ ಚಿಹ್ನೆಯವರೆಗೆ ಕೂಡ ಶಿವನ ಅಂದರೆ ಅರ್ಧನಾರೀಶ್ವರ ರೂಪದೊಂದಿಗೆ ಸಂಬಂಧವನ್ನು ಹೊಂದಿರುವಂಥದ್ದು. ಶಿವನ ಈ ರೂಪದಲ್ಲಿ ಶಿವ ಮತ್ತು ಶಕ್ತಿ ಇಬ್ಬರು ವಾಸಿಸ್ತಾರೆ. ಇದರೊಂದಿಗೆ ಈ ವರ್ಷ ಶಿವಯೋಗದಿಂದಾಗಿ ಮಿಥುನ ರಾಶಿಯವರಿಗೆ ಆರ್ಥಿಕ ಲಾಭಗಳು ಮತ್ತು ವೃತ್ತಿ ಜೀವನದಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುವಂಥ ಮಾರ್ಗಗಳು ತೆರೆದುಕೊಳ್ತವೆ. ಶಿವನ ಆಶೀರ್ವಾದದಿಂದ ನಿಮ್ಮ ಎಲ್ಲ ಬೇಡಿಕೆಗಳು ಕೂಡ ಈಡೇರ್ತವೆ. ಹಾಗೆ ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೂ ಕೂಡ ಶಿವನ ನೆಚ್ಚಿನ ರಾಶಿ ಚಿಹ್ನೆ ಇದು. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ. ಇದನ್ನು ಶಿವನು ತನ್ನ ಮನೆ ತಲೆಯ ಮೇಲೆ ಇರಿಸಿಕೊಂಡಿದ್ದಾನೆ, ಅದರ ಧರಿಸಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾರಿ ಮಹಾಶಿವರಾತ್ರಿ ಎಂದು ರೂಪುಗೊಂಡಂಥ ಶಿವಯೋಗದಲ್ಲಿ ಕರ್ನಾಟ ಕರ್ಕಾಟಕ ರಾಶಿಯವರಿಗೆ, ಈ ಕರ್ಕಾಟಕ ರಾಶಿಯ ಜನರಿಗೆ ವ್ಯವಹಾರದಲ್ಲಿ ಪ್ರಗತಿ ಪಡೆಯುತ್ತೆ. ಮತ್ತು ಅಲ್ಲದೆ ಕರ್ಕಾಟಕ ರಾಶಿ ಚಕ್ರದ ಜನರ ಎಲ್ಲ ಆಸೆಗಳು ಕೂಡ ಈಡೇರ್ತವೆ. ಈ ಬಾರಿ ಮಹಾಶಿವರಾತ್ರಿ ಎಂದು ಕರ್ಕಾಟಕ ರಾಶಿಯವರ ಆದಾಯ ಇನ್ಮೇಲೆ ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವು ಹೊಸ ಅವಕಾಶಗಳನ್ನು ಕೂಡ ಪಡೆಯೋಕ್ಕೆ ಬಯಸಿದಂಥವರು ಈ ಮಹಾಶಿವರಾತ್ರಿಯಿಂದ ನಿನ್ನೆಯಿಂದ ಕೆಲವು ಉತ್ತಮ ಅವಕಾಶಗಳು ನಿಮಗೆ ಬರೋದಕ್ಕೆ ಶುರುವಾಗ್ತವೆ. ಹಾಗೆ ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಇನ್ನು ಧನುರಾಶಿ. ಶಿವನ ಇಷ್ಟದ ರಾಶಿಚಕ್ರ ಚಿಹ್ನೆಯಲ್ಲಿ ಧನುರಾಶಿಯು ಕೂಡ ಒಂದು. ವಾಸ್ತವವಾಗಿ ಧನುರಾಶಿಯು ಶಿವನ ಬಳಿ ಇರುವ ಪಿನಾಕಾ ಬಿಲ್ಲಿಗೆ ಸಂಬಂಧಿಸಿದಂತಾಗಿದೆ. ಧನುರಾಶಿ ಇಂತಹ ಪರಿಸ್ಥಿತಿಯಲ್ಲಿ ಶಿವಯೋಗದಿಂದಾಗಿ ಈ ಬಾರಿ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ರೂಪುಗೊಂಡಂತಹ ಶಿವಯೋಗದಿಂದ ಧನುರಾಶಿ ಚಕ್ರ ಜನರು ಲಾಭವನ್ನು ಗಳಿಸೋದಕ್ಕೆ ಅನೇಕ ಉತ್ತಮ ಅವಕಾಶವನ್ನು ಇನ್ಮೇಲೆ ಪಡೀತಾರೆ. ನೀವು ಎಲ್ಲ ಕಡೆಯಿಂದಲೂ ಬೆಂಬಲವನ್ನು ಪಡೆಯೋದಕ್ಕೆ ಪ್ರಾರಂಭಿಸ್ತೀರಿ ಮತ್ತು ಈ ಸಮಯದಲ್ಲಿ ನೀವು ಕೆಲವು ಹೊಸ ಕೆಲಸಗಳನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಈ ಟೈಮು ಬಹಳ ಒಳ್ಳೆಯದಿದೆ. ಹಣಕಾಸಿನ ವಿಷಯಗಳು ದೀರ್ಘಕಾಲದವರೆಗೆ ಸಿಕ್ಕಾಕೊಂಡಿದ್ರೆ, ಅಂದರೆ ಎಲ್ಲರೂ ಹಣ ಸಿಕ್ಕಾಕೊಂಡಿದ್ದರೆ ಈ ಅವಧಿಯಲ್ಲಿ ಆ ಆ ಹಣ ಎಲ್ಲವೂ ಕೂಡ ವಾಪಸ್ ಬರುತ್ತೆ ಮತ್ತು ಎಲ್ಲ ಅರ್ಧಂಬರ್ಧ ಆಗಿರುವಂಥ ಕೆಲಸಗಳು ಕೂಡ ಪೂರ್ಣಗೊಳ್ತವೆ. ಇನ್ನು ಕುಂಭರಾಶಿ. ಕುಂಭರಾಶಿ ಶಿವನ ಅತ್ಯಂತ ನೆಚ್ಚಿನ ರಾಶಿಗಳಲ್ಲಿ ಕುಂಭರಾಶಿ ಕೂಡ ಒಂದು. ಕುಂಭರಾಶಿಯು ಶಿವನ ನೆಚ್ಚಿನ ರಾಶಿಯಾಗಿದೆ. ಯಾಕಂದರೆ ಗಂಗಾದೇವಿಯು ಕುಂಭರಾಶಿಯ ರೂಪದಲ್ಲಿ ಶಿವನ ಜಡೆಯ ಸುರುಳಿಯಲ್ಲಿ ವಾಸಿಸ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾರಿ ಶಿವಯೋಗದ ಮಹಾಶಿವರಾತ್ರಿ ಎಂದು ಕುಂಭ ರಾಶಿಚಕ್ರದ ಜನರು ಆರ್ಥಿಕ ವಿಷಯಗಳಲ್ಲಿ ಮೂರು ಪಟ್ಟು ಹೆಚ್ಚಿನ ಲಾಭವನ್ನು ಪಡಿತಾರೆ. ಹಣಕಾಸಿನ ವಿಚಾರದಲ್ಲಿ ಅತ್ಯಂತ ಹೆಚ್ಚಿನ ಲಾಭ ಪಡೀತಾರೆ. ನಿಮ್ಮ ಹಿರಿಯ ಸಹೋದರ ಸಹೋದರಿಯರಿಂದಲೂ ನೀವು ಪ್ರಯೋಜನವನ್ನು ಪಡಿತೀರಿ. ಮತ್ತು ಈ ಕುಂಭರಾಶಿ ಚಿಹ್ನೆಯ ಉದ್ಯೋಗಿಗಳು ಸಂಬಳ ಹೆಚ್ಚಳ ಇತ್ಯಾದಿಗಳಿಗೆ ಸಂಬಂಧಿಸಿದಂಥ ಯಾವುದೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಆ ಎಲ್ಲ ಸಮಸ್ಯೆಗಳು ಪರಿಹಾರವನ್ನು ಕಾಣ್ತವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.